ಸ್ನೇಹಿತರೆ ನಮಸ್ತೆ, ನನ್ನ ಹೆಸರು ಪ್ರದೀಪ್ ಅಂತೇಳಿ. ನಾನು ನೆಟ್ಸರ್ಫ್ ಡಿಸ್ಟ್ರಿಬ್ಯೂಟರ್ ಆಗಿದ್ದೀರಿ. ನಮ್ಮ ನೆಟ್ಸರ್ಫ್ ಸಂಸ್ಥೆಯ ಉತ್ಪನ್ನವಾದಂಥ ಶೇತು, ಸ್ಟಿಮ್ರಿಚ್, ಎನ್ ಪಿ ಕೆ ಮತ್ತು ರ್ಯಾಪಪ್ಪು, ಲಾರ್ವಿಸೈಡ್ ಇಂಟ್ಯಾಕ್ಟು, ಬಯೋ ನೈಂಟಿ ನೈನ್ ನಾವು ಸ್ಪ್ರೇ ಮಾಡಿಸಿದ್ದೀರಿ. ಬಂದಂಥ ಫಲಿತಾಂಶವನ್ನು ಪ್ರಗತಿಪರ ರೈತರಾದಂಥ ಅಣ್ಣವ್ರ ಹತ್ರ ಕೇಳೋಣ. ಅಣ್ಣವರೇ ನಮಸ್ತೆ ಅಣ್ಣ.
ನಮಸ್ತೆ,
ಆ, ಅಣ್ಣ ನಿಮ್ಮ ಹೆಸರು ಮತ್ತು ತಾಲೂಕು?
ನಮ್ಮ ಹೆಸರು ಶ್ರೀಕೃಷ್ಣ ಎಚ್ ವಿ ಅಂತ.
ಓಕೆ.
ನಾವು ದಾಸನಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು, ಹನುಮಾನ್ ಸಾಗರ ಗ್ರಾಮದಲ್ಲಿರೋದು. ನಮಗೆ ಸ್ಟಾರ್ಟಿಂಗು ಕೊಟ್ಟಿಗೆ ಗೊಬ್ಬರ ಹಾಕಿ ನಾನು ಬೆಳೆ ಬೆಳೀತಾ ಇದ್ದೆ. ಆದರೆ ಇವರು ನಮ್ಮ ಬಾಮೈದವರು ನೆಟ್ವರ್ಕ್ ಕಂಪ್ನಿಯಿಂದ ನಮಗೆ ಇದನ್ನು ಯೂಸ್ ಮಾಡಿ, ಈ ಪ್ರಾಜೆಕ್ಟ್ನ ಯೂಸ್ ಮಾಡೋದ್ರಿಂದ ನಿಮಗೆ ಒಳ್ಳೆ ಇಳುವರಿ ಬರುತ್ತೆ, ಗಿಡ ಚೆನ್ನಾಗಿ ಡೆವಲಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಹಿತಿ ಕೊಟ್ಟರು. ಹಾಗಾಗಿ ನಾನು ಅವರ ಒಂದು ಸಲಹೆ ಮೇರೆಗೆ ನಾನು ಅದನ್ನು ಎರಡು ಸಾರಿ ವರ್ಷದಲ್ಲಿ ಯೂಸ್ ಮಾಡಿದ್ದೆ. ಆದರೆ ಇನ್ನೂ ಒಂದು ಸರಿ ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಅದರಿಂದಾಗಿ ಈ ಥರ ನನ್ನ ಗಿಡಗಳು ಡೆವಲಪ್ ಆಗಿ ನಾನು ಈ ಥರ ಪ್ರಗತಿಪರ ರೈತರಾಗಿ ಈ ರೀತಿ ನಾನು ವ್ಯವಸಾಯ ಮಾಡಿದ್ದೀನಿ. ಹಾಗಾಗಿ ಇದು ಒಳ್ಳೆ ಫಸಲು ಕೊಡ್ತಾ ಇದೆ ನಮಗೆ ಈ ನ್ಯಾಪ್ಟಾಪ್ ಯೂಸ್ ಮಾಡಿರೋದ್ರಿಂದ, ನೆಟ್ಸಾಪ್ ಯೂಸ್ ಮಾಡಿರೋದ್ರಿಂದ.
ನೆಟ್ ಸರ್.
ನಾವು ಇನ್ನೂ ಯೂಸ್ ಮಾಡಿ ಇನ್ನೂ ಹೆಚ್ಚಿನ ರೀತಿ ಇನ್ನೂ ಇಳುವರಿ ತೆಗಿಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ.
ಅಣ್ಣ, ಈ ವಿಡಿಯೋ ನೋಡ್ತಿರೋರಿಗೆ ಆ, ನಿಮ್ಮ ಹೆಸರು ಮತ್ತು ನಿಮ್ಮದು ಮೊಬೈಲ್ ನಂಬರ್ ಹೇಳಿ. ವಿಡಿಯೋ ನೋಡ್ತಿರೋರು ಯಾರೇ ಆಗಲಿ ನಿಮಗೆ ಕೇಳಿದಾಗ ನೀವು ಹೇಗೆ ಬಳಕೆ ಮಾಡಿದ್ದೀರಾ ಏನು ಅಂತ ಹೇಳೋದಕ್ಕೆ ಅನುಕೂಲ ಆಗುತ್ತೆ.
ನಮ್ಮ ಹೆಸರು ಶ್ರೀಕೃಷ್ಣ ಅಂತ ಎಚ್ ವಿ. ನಾನು nine double eight zero double four double zero two eight ನನ್ನ ಫೋನ್ ನಂಬರು. ನಾವು ಇದನ್ನು ಯೂಸ್ ಮಾಡ್ತಾ ಇರೋದು ವರ್ಷಕ್ಕೆ ಎರಡು ಸರಿ ಯೂಸ್ ಮಾಡ್ತಾನೇ ಇದ್ದೀನಿ ಈಗಲೂ. ಅದ್ರ ಜೊತೆ ಕೊಟ್ಟಿಗೆ ಗೊಬ್ಬರನೂ ಕೊಡ್ತಾಯಿದ್ದೀನಿ, ಎನ್ ಪಿ ಕೆನೂ ಹಾಕ್ತಾಯಿದ್ದೀನಿ, ನೆಟ್ ಸಾಫ್ನು ಯೂಸ್ ಮಾಡ್ತಾಯಿದ್ದೀನಿ.
ಓಕೆ,
ಹಾಗಾಗಿ ನನಗೆ ಇಳುವರಿ ಈ ರೀತಿ ಕೊಡ್ತಾಯಿದೆ.
ಸರಿ, ಓಕೆ, ಧನ್ಯವಾದಗಳಣ್ಣ. ಸ್ನೇಹಿತರೆ ನೋಡಿ, ನೀವೀಗಲೇ ನೋಡಿದ್ರಿ ನೋಡಿ ಇಲ್ಲಿ ಯಾವ ರೀತಿಯಾಗಿ ಬಂದಿದೆ ಅಂತೇಳಿ ನೀವೇ ನೋಡ್ಬೋದು ಫಸಲನ್ನು. ಬನ್ನಿ, ಇದು ಬಿಟ್ಟು ಇನ್ನೂ ಅನೇಕ ತೋಟದಲ್ಲಿ ತೋಟದಲ್ಲಿ ಅನೇಕ ಆ, ಗಿಡಗಳಿದೆ, ನೋಡೋಣ ಬನ್ನಿ.
ನೋಡಿ ಸ್ನೇಹಿತರೆ, ನಮ್ಮ ನೆಟ್ಸರ್ಫ್ ಉತ್ಪನ್ನ ಬಳಸಿರೋದ್ರಿಂದ ಐದು ವರ್ಷದ ಗಿಡ ಇದು. ಇದರಲ್ಲಿ ಯಾವ ತರ ನಮ್ಮ ಕಾಂಡ ಡೆವಲಪ್ಮೆಂಟ್ ಆಗಿದೆ ಮತ್ತೆ ಫಸಲುಗಳು ಇವಾಗ ಹೆಂಗ್ ಸ್ಟಾರ್ಟ್ ಆಗಿದೆ ನೋಡಿ. ಈಗ ಈಗಾಗ್ಲೇನೆ ನಾಲ್ಕು ಐದು ಆರು ಸಹ ಬಂದಿದ್ದಾವೆ. ಇದ್ರ ಈ ನೆಟ್ಸರ್ಫ್ ಉತ್ಪನ್ನ ಯೂಸ್ ಮಾಡೋದ್ರಿಂದ ಎನ್ ಪಿ ಕೆ ಶೇತು ಸ್ಟೆಂಬ್ರಿಚು ಮತ್ತೆ ಸ್ಪ್ರೇನು ಕೊಟ್ಟಿದ್ದೀವಿ. ಕಾಂಡನೂ ಡೆವಲಪ್ಮೆಂಟ್ ಆಗೋದಲ್ಲದೆ ಭೂಮಿನೂ ಸಹ ಸ್ಮೂತ್ ಆಗಿದೆ. ಪ್ಲಸ್ ನಮಗೆ ಫಸಲು ಸಹ ಫಸ್ಟ್ನೇ ವರ್ಷ ಇದು, ಫಸ್ಟ್ನೇ ಸರಿ ಬರ್ತಾ ಇರೋದು ಇದು. ಈ ತರ ಒಳ್ಳೆ ಗ್ರೋತ್ ಆಗಿ ಚೆನ್ನಾಗಿ ಬಂದಿದೆ ಫಸಲು ಮಾತ್ರ. ಏನು ಒಂದು ಅಳ್ಳುದ್ರದಾಗ್ಲಿ ಬೇರೆ ಏನು ಸಮಸ್ಯೆ ಇಲ್ಲ. ಫಸಲು ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ, ಒಳ್ಳೆ ಇಳುವರಿ ಬಂದಿದೆ, ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಮಾವರ್ಗೂ ಕೊಡ್ಸಿದ್ ನಾನು ಪರಿಚಯ ಆಗಿ, ಅವರು ಸಹ ತುಂಬಾ ಖುಷಿ ಪಟ್ರು ಇದನ್ನ. ನಾನು ಮತ್ತೆ ಮತ್ತೆ ಯೂಸ್ ಮಾಡ್ತೀನಿ, ರೈತರುಗಳಿಗೆಲ್ಲಾನು ನಾವು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಪ್ರದೀಪ್ ಸರ್ ಸಹ ಬಂದು ಅದಕ್ಕೆಲ್ಲ ಏನೇನು ಬೇಕೋ ಸಜೆಷನ್ ಕೊಟ್ಟು ಇದನ್ನ ಉಪಯೋಗಿಸ್ತಾ ಇದೀವಿ ಸರ್.
ಇದು ಅಷ್ಟೇ, ಇದು ಒಂದು ಗಿಡ, ಇದರಲ್ಲೂ ಸಹ ಚೆನ್ನಾಗಿ ಬಂದಿದೆ. ಮತ್ತೆ ಇನ್ನೊಂದು ಏನಂತಂದ್ರೆ ಇದರಲ್ಲಿ ಗಿರ್ಗಣ್ಗಳು ಬಿದ್ದ ಇದಾವೆ. ಅಂದ್ರೆ ಜಾಸ್ತಿ ಉದ್ದ ಹೋಗಿಲ್ಲ ಮರ, ಗಿರ್ಗಣ್ಣು ಚಿಕ್ಕ ಚಿಕ್ಕದಾಗಿ ಬಿದ್ದಿರೋದ್ರಿಂದ ಗಿಡ ಲೈಫ್ ಇರುತ್ತೆ ಚೆನ್ನಾಗಿ, ಅದೊಂದು. ಮತ್ತೆ ಕಾಯಿಗಳು ಅಷ್ಟೇ ಸರ್, ಹಿಂಗೇನೆ ಒಳ್ಳೆ ಡೆವಲಪ್ಮೆಂಟ್, ದಪ್ಪ ಬರ್ತಾ ಇದಾವೆ, ಒಳ್ಳೆ ಇಳುವರಿ ಬರ್ತಾ ಇದೆ.
ಸರ್ ಎಷ್ಟು ಎಷ್ಟು ಗೊನೆ ಇದೆ ಸರ್ ಇದರಲ್ಲಿ?
ಇದರಲ್ಲಿ ಒಟ್ಟು ಒಂದು ಎರಡು ಮೂರು ನಾಲ್ಕು ಐದು ಆರು ಗೊನೆ ಇದಾವೆ ಸರ್ ಟೋಟಲ್ ಅಲ್ಲಿ.
ಆರು ಗೊನೆ ಇದ್ದಾವೆ ಇದರಲ್ಲಿ ಸರ್.
ಆರು ಗೊನೆ ಫಸ್ಟ್ನೇ ವರ್ಷ ಇದು ಫಸ್ಟ್ ಇದು. ಇದರಲ್ಲಿ ಏಳು, ಒಂದು ಎರಡು ನಾಲ್ಕು ಐದು ಆರು ಏಳು ಏಳು ಗೊನೆ ಇದಾವೆ ಸರ್.
ಏಳು ಬಂದಿದೆ.
ಏಳು ಗೊನೆ ಇದ್ದಾವೆ ಸರ್.
ಹಾ
ಇದು ಬಿಟ್ಟು ಮತ್ತೆ ಬೇರೆ ನೋಡಿ ಇದರಲ್ಲೂ ಇದೆ.
ಬೇರೆ ಇದಾವೆ ಸರ್, ಎಲ್ಲಾದ್ರಲ್ಲೂ ಆಲ್ಮೋಸ್ಟ್ ಅಲ್ಲಿ ಒಂದು ಐದ್ರ ಮೇಲೆ ಇದಾವೆ ಸರ್, ನಾಲ್ಕು ಐದ್ರ ಮೇಲೆ ಇದಾವೆ.
ಇದ್ರ
ಫಸ್ಟ್ ಆಫ್ ಆಲ್ ಒಳ್ಳೆ ಇಳುವರಿ ಬಂದಿದಾವೆ,
ಐದು ಆರು ಏಳು ಒಂದೊಂದಾಗಿ ಎಂಟು ಬಿಟ್ಟಿದೆ.
ಎಂಟು ಸಹ ಬಂದಿದಾವೆ ಇದರಲ್ಲಿ.
ಓಕೆ. ಸೊ ನಿಮಗೆ ಖುಷಿಯಾಗಿದೆ ಅಲ್ವಾ ಸರ್ ಇದ್ರ ಪ್ರಾಡಕ್ಟ್ ಯೂಸ್ ಮಾಡಿದಾದಮೇಲೆ?
ಹಾಂ, ತುಂಬ ಖುಷಿ ಇದೆ ಸರ್. ಈ ಥರ ಪ್ರಾಜೆಕ್ಟ್ ಯೂಸ್ ಮಾಡಿ ನಮಗೆ ಈ ಥರ ಇಳುವರಿ ಬಂದಿರೋದು ನೋಡಿ ತುಂಬ ಸಂತೋಷ ಆಗ್ತದೆ.
ಹಾಂ ಸರ್. ಹಾಂ
ಇನ್ನೂ ನಾವು ಹೆಚ್ಚಿನ ರೀತಿ ಇನ್ನೂ ಅಭಿವೃದ್ಧಿ ಮಾಡಬೇಕು ಅನ್ನಿಸ್ತದೆ.
ಖಂಡಿತ ಸರ್. ಈ ಸುತ್ತಮುತ್ತ ಇರೋ ಇನ್ನೂ ಅನೇಕ ರೈತರಿಗೆ ನಮ್ಮ ಈ ಪ್ರಾಡಕ್ಟ್ ಬಗ್ಗೆ ನೀವು ಹೇಳಿ ಸರ್. ಇದೇ ಎಷ್ಟಿದೆ ನೋಡಿ ಸರ್,
ನೋಡಿ ಸರ್, ಇದ್ರಲ್ಲಿ ನೋಡಿ ಸರ್, ಇದರಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಗೊನೆ ಇದಾವೆ ಸರ್ ಟೋಟಲ್.
ಏಳು ಗೊನೆ ಇದೆ.
ಹೌದು ಸರ್.
ಸರಿ ಸರ್, ಓಕೆ
ಏಳು ಇದೆ.
ನೋಡಿ ಇದರಲ್ಲೂ ಸಹ ಹಂಗೆ ಇದೆ.
ಓಕೆ.
ಕಾಯಿ ನೋಡಿ ಸರ್, ಎಷ್ಟು ತಿಕ್ಕಾಗಿದೆ ಇದು, ಎಷ್ಟು ಚೆನ್ನಾಗಿ ಒತ್ತಾಗಿ ಬಂದಿದೆ, ಎಲ್ಲೂ ಸಹ ಉದುರಿಲ್ಲ, ಚೆನ್ನಾಗಿ ಗೊನೆ ಬಿಟ್ಟಿದೆ ಅದರಲ್ಲಿ.
ಹಾಂ ಸರ್. ಓಕೆ. ಹರಳು ಉದುರೋ ಸಮಸ್ಯೆ ಇಲ್ಲ ಇದರಲ್ಲಿ.
ಇಲ್ಲ ಇಲ್ಲ, ಇದರಲ್ಲಿ ಸಮಸ್ಯೆ ಬಂದಿಲ್ಲ. ಇದರಲ್ಲಿ ಸ್ಪ್ರೇ ಮಾಡಿರೋದ್ರಿಂದ ಮತ್ತೆ ಡ್ರೆಂಚಿಂಗ್ ಕೊಟ್ಟಿರೋದ್ರಿಂದ ಅರಳು ಸಹ ಉದುರಿಲ್ಲ, ಕಂಟ್ರೋಲ್ ಆಗಿದೆ ಇದರಲ್ಲಿ.
ಓಕೆ ಸರ್, ಓಕೆ. ಹಾಂ ಸರ್.
ಸ್ನೇಹಿತರೆ, ನಾನು ಫಸ್ಟು ನಾನು ಇದರಿಂದ ನಮ್ಮ ಮಾವರು ತಿಳಿಸೋ ಮುಂಚೆಗೆ ನಾನು ಫಸ್ಟು ನಾನು ಮೂರು ವರ್ಷ ಯೂಸ್ ಮಾಡಿದ್ದೆ. ಅಲ್ಲಿ ನನಗೆ ಇಳುವರಿ ಬಂದಮೇಲೆ ನಮ್ಮ ಮಾವರಿಗೆ ನಾನು ಸಜೆಸ್ಟ್ ಮಾಡಿದೆ. ಸಜೆಸ್ಟ್ ಮಾಡಿದ್ಮೇಲೆ ಆಮೇಲೆ ಇಲ್ಲಿ ನಮ್ದು ಚೆನ್ನಾಗಿ ಇಳುವರಿ ಬಂತು, ನನಗೆ ಖುಷಿ ಅನ್ನಿಸ್ತು. ಆಮೇಲೆ ಇವ್ರಿಗೆ ನಾನು ಸಜೆಸ್ಟ್ ಮಾಡಿದ್ಮೇಲೆ ಅವರು ಎರಡು ವರ್ಷ ಎರಡು ಮೂರು ಸತಿ ಯೂಸ್ ಮಾಡಿದ್ದಾರೆ. ಮೂರು ಸತಿ ಯೂಸ್ ಮಾಡಿದ್ಮೇಲೆ ಇದು ಈ ಥರ ಇಳುವರಿ ಬಂದಿದೆ. ಇದು ಇನ್ನೂ ಸ್ಟಾರ್ಟಿಂಗ್, ಇದು ಫಸ್ಲು ಫಸ್ಟ್ನೇ ವರ್ಷದ ಬೆಳೆ ಇದು, ಐದನೇ ವರ್ಷದಲ್ಲಿ ಫಸ್ಟ್ನೇ ವರ್ಷದ ಬೆಳೆ ಇದು.
ಓಕೆ. ಸರಿ ಸರಿ ಸರ್, ಓಕೆ. ಒಂದ್ಸರಿ ಇಲ್ಲಿಂದ ಒಂದ್ಸರಿ ಝೂಮ್ ಮಾಡಿಬಿಡ್ತೀನಿ. ಸ್ನೇಹಿತರೆ, ನೀವೇ ನೋಡಿದ್ರಿ, ನಮ್ಮ ನೆಟ್ಸರ್ಫ್ ಉತ್ಪನ್ನವನ್ನು ಬಳಸಿದಾದಮೇಲೆ ಮೊದಲನೇ ಬಾರಿ ಇಳುವರಿ ಬಂದಿದೆ. ಎಲ್ಲದರಲ್ಲೂ ಕೂಡ ಐದರಿಂದ ಆರು ಏಳು ಗೊನೆವರೆಗೂ ಬಿಟ್ಟಿದೆ. ದಯವಿಟ್ಟು ತಾವೆಲ್ಲರೂ ರಾಸಾಯನಿಕ ಮುಕ್ತ ವ್ಯವಸಾಯ ಮಾಡಿ. ಅದಕ್ಕಾಗಿ ನಮ್ಮ ನೆಟ್ಸರ್ಫ್ ಸಂಸ್ಥೆ ಉತ್ಪನ್ನ ಉತ್ಪನ್ನ ಆರ್ಗಾನಿಕ್ ಆಗಿದೆ, ಸಾವಯವ ಆಗಿರೋದ್ರಿಂದಾಗಿ ನೀವೆಲ್ಲ ಅದನ್ನು ಯೂಸ್ ಮಾಡ್ಬೋದು. ಮಣ್ಣು ಫಲವತ್ತತೆ ಆಗಿರುತ್ತೆ, ನಿಮಗೆ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿನೂ ಕೂಡ ಬರುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.